ಎಲ್ರಿಗೂ ನಮಸ್ಕಾರ. ಈಗ ಸಮಯ 1 ಗಂಟೆ. ನಿಮ್ಮಲ್ಲಿ ಎಲ್ರಿಗೂ ಅಂಬಡೆ ಸಿಕ್ಕಿದೆಯಾ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ಅದು ಗೊತ್ತಾಗಿ ಹೇಳಿದ್ದು ನಾನು, ನಿಮ್ಗೆ ಸಿಕ್ಕಿಲ್ಲ, ಯಾಕೆ ನಮಗೆಲ್ಲ ಎರಡೆರಡು ಕೊಟ್ಟಿದ್ದಾರೆ. ಇವತ್ತು ಪ್ರೊಫೆಸರ್ ಐವನ್ ಲೋಬೋ ಅವರ ಮಾತಿನಲ್ಲಿ ಕಾವ್ಯ ಇತ್ತು. ಅಂದರೆ ಬಹಳ ಬಹಳ ಅಡಕಗೊಳಿಸಿ, ಬಹಳ ಸಮಗ್ರವಾಗಿ ಮತ್ತು ಬಹಳ ಬಹಳ ರೂಪಕಾತ್ಮಕವಾಗಿ ಅವರು ಮಾತಾಡಿದರು. ಪ್ರೊಫೆಸರ್ ತೋರ್ಪಳ್ಳಿ ಅವರು ಒಂದು ಮಹಾ ಕಾದಂಬರಿಯ ಹಾಗೆ ಬಹಳ ವಿಶದಗೊಳಿಸಿ ಮಾತನಾಡಿದರು. ಸಂತ ಅಲೋಷಿಯಸ್ ಪರಿಗಣಿತ ವಿಶ್ವವಿದ್ಯಾನಿಲಯದ ಭಾಷೆ ಮತ್ತು ಸಂಸ್ಕೃತಿ ಅಧ್ಯಯನ ವಿಭಾಗ ಈ ಕಾರ್ಯಕ್ರಮವನ್ನು ಹೀಗೆ ಆಯೋಜಿಸಿರೋದೇ ಭಾಳ ಭಾಳ ಅರ್ಥಪೂರ್ಣ ಅಂತ ನನಗೆ ಅನಿಸ್ತದೆ. ಯಾಕೆಂದರೆ ಭಾಷೆ ಮತ್ತು ಸಂಸ್ಕೃತಿ ಅಧ್ಯಯನದ ವಿಭಾಗ ನಡೆಸಬೇಕಾದ ವಿಚಾರ ಸಂಕಿರಣ ಅದು ಇದೇ ಮಾದರಿಯಲ್ಲಿರಬೇಕು, ಇದೇ ಸ್ವರೂಪದಲ್ಲಿರಬೇಕು. ಪ್ರಜಾತಂತ್ರ ನಮ್ಮ ಸಂಸ್ಕೃತಿಯ ಒಂದು ಅವಿಭಾಜ್ಯ ಭಾಗ. ಹಾಗೆ ಹೇಳುವುದಕ್ಕಿಂತಲೂ ಪ್ರಜಾತಂತ್ರವೇ ನಮ್ಮ ಸಂಸ್ಕೃತಿ ಎಂದು ಹೇಳುವುದು ಹೆಚ್ಚು ಮುಖ್ಯವಾದದ್ದು ಮತ್ತು ಹೆಚ್ಚು ಅರ್ಥಪೂರ್ಣವಾಗಿರೋದು. ಈ ಸಂಸ್ಕೃತಿ ನಮ್ಮ ಭಾಷೆಯಲ್ಲಿ, ನಮ್ಮ ಕಥನಗಳಲ್ಲಿ ಭಾಷೆಯ ಮೂಲಕ ಹೇಗೆ ಮರುಮಂಡಿತವಾಗಿದೆ ಎನ್ನುವುದನ್ನು ನೋಡುವುದಕ್ಕೆ ಇವತ್ತು ನಾನು ಕಾವ್ಯವನ್ನು ಮತ್ತು ಕಾದಂಬರಿಯನ್ನು ಎರಡನ್ನೂ ಒಂದು ರೆಫರೆನ್ಸ್ ಪಾಯಿಂಟಾಗಿ ಇಟ್ಕೊಂಡು ಮಾತಾಡಬೇಕು ಅಂತಿದ್ದೇನೆ. ನಾನು ಎತ್ಕೊಂಡಿರುವ ಕಾವ್ಯ ಅದು ರಾಮಾಯಣ ದರ್ಶನಂ ಮತ್ತು ಎತ್ಕೊಂಡಿರುವ ಕಾದಂಬರಿ ಅದು ಚೋಮನದುಡಿ. ಗೆಳೆಯರೇ, ಯಾವುದನ್ನು ನಾವು ಬಹಳ ನಿರ್ದಿಷ್ಟವಾಗಿ ಆಧುನಿಕ ಕನ್ನಡ ಸಾಹಿತ್ಯ ಎಂದು ಕರೆಯುತ್ತೇವೆಯೋ ಅದು ಪ್ರತಿನಿಧಿಸುವ ಪ್ರಜಾತಾಂತ್ರಿಕ ಮೌಲ್ಯಗಳು ಯಾವುವು ಮತ್ತು ಅದರ ಸ್ವರೂಪ ಏನು ಎಂಬುದರ ಬಗ್ಗೆ ನಾನು ನಿಮ್ಮ ಜೊತೆಗೆ ಮಾತಾಡಬೇಕು. ನಾನು ಆಗಲೇ ಹೇಳಿದೆ, ಭಾಷೆ ಮತ್ತು ಸಂಸ್ಕೃತಿ ಅಧ್ಯಯನ ವಿಭಾಗ ಈ ಸೆಮಿನಾರನ್ನು ನಡೆಸ್ತಾ ಇರೋದು ಯಾಕೆ ಬಹಳ ಮುಖ್ಯ ಆಗಿ ನಂಗೆ ಕಾಣ್ತಾ ಇದೆ ಅಂದರೆ, ಈ ನನಗೆ ಕೊಟ್ಟಿರುವ ಈ ಟಾಪಿಕ್ಗೆ ಇದು ಒಂದರ್ಥದಲ್ಲಿ ಒಂದು ಇಂಟರ್ಡಿಸಿಪ್ಲಿನರಿ ಆದಂತಹ ಒಂದು ಅಪ್ರೋಚ್. ಹಾಗಾಗಿ ಇದು ಅರ್ಧ ಗಂಟೆಯ ಉಪನ್ಯಾಸದಲ್ಲಿ ಮುಗಿದು ಹೋಗುವಂಥ ವಿಷಯ ಅಲ್ಲ. ಇದೊಂದು PhD ಸಂಶೋಧನೆಯ ವಸ್ತುವು ಕೂಡ ಹೌದು. ಭಾಳ ಸಂತೋಷದ ವಿಷಯ ಅಂದರೆ, ಈ ವರ್ಷದಿಂದ ಸಂತ ಅಲೋಷಿಯಸ್ ಪರಿಗಣಿತ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ 4 ಜನ ವಿದ್ಯಾರ್ಥಿಗಳು ಸಂಶೋಧನೆ ಮಾಡ್ತಾ ಇದ್ದಾರೆ ಎನ್ನುವುದು ಕೂಡ.
ರಾಜಕೀಯ ಶಾಸ್ತ್ರ ಓದುವ ಮತ್ತು ಕನ್ನಡ ಸಾಹಿತ್ಯ ಓದುವ ವಿದ್ಯಾರ್ಥಿಗಳು ಒಟ್ಟಾಗಿ ಜಂಟಿಯಾಗಿ ಮಾಡಬೇಕಾದಂತಹ ಅಧ್ಯಯನ ಇದು. ಪ್ರಾಯಶಃ ಗೆಳೆಯ ದಿನೇಶ್ ನಾಯಕ್, ನಾನು ಮತ್ತು ಪ್ರೊಫೆಸರ್ ರಾಜಾರಾಮ್ ತೋಳ್ಪಾಡಿಯವರು ಒಟ್ಟಾಗಿ ಬರಿತಾ ಇರುವುದನ್ನು ಗಮನಿಸಿ ನನಗೆ ಈ ವಿಷಯದ ಮೇಲೆ ಮಾತನಾಡಲಿಕ್ಕೆ ಹೇಳಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಆಧುನಿಕ ಕನ್ನಡ ಸಾಹಿತ್ಯದ ಆರಂಭದ ಧೀಮಂತರಾದ BM Shri ಮತ್ತು ಗೋವಿಂದ ಪೈಗಳಿಂದ ತೊಡಗಿ ಮಧ್ಯಭಾಗದಲ್ಲಿ ಕಂಡುಬರುವ ಕುವೆಂಪು, ಕಾರಂತ, ಬೇಂದ್ರೆಯವರಲ್ಲಿ ಮುಂದುವರಿದು ಇತ್ತೀಚೆಗಿನ ದಿನಗಳಲ್ಲಿ ನಮ್ಮ ಕಣ್ಮುಂದಿರುವ Devanura Mahadeva, Sara Abubakar, BT Jahnavi, Vaidehi ಮೊದಲಾದವರವರೆಗಿನ ಕನ್ನಡದ ಬಹುತೇಕ ಪ್ರಮುಖ ಸಾಹಿತಿಗಳು ತಮ್ಮ ಸಾಹಿತ್ಯದಲ್ಲಿ ಪ್ರಜಾತಾಂತ್ರಿಕ ಮೌಲ್ಯಗಳಾದ ಸ್ವಾತಂತ್ರ್ಯ, ಸಮಾನತೆ, ಬಂಧುತ್ವ, ಬಹುತ್ವ, ಅಹಿಂಸೆ, ಸಾಮಾಜಿಕ ನ್ಯಾಯ, ಲಿಂಗೀಯ ನ್ಯಾಯ, ಸೆಕ್ಯುಲರ್ವಾದ ಇತ್ಯಾದಿಗಳನ್ನು ಕೇವಲ ಘೋಷಣೆಯ ಮಟ್ಟಕ್ಕೆ ಇಳಿಸದೆ ಬಹಳ ಕಲಾತ್ಮಕವಾಗಿ ಅವರದನ್ನು ಮಂಡಿಸಿದ್ದಾರೆ. ಅಂದರೆ ಅವರ ಕೆಲವು ಪಠ್ಯಗಳನ್ನು ಓದುವಾಗ ಅಲ್ಲಿ ಸಮಕಾಲೀನ ರಾಜಕೀಯಕ್ಕೆ ಸಂಬಂಧಿಸಿದ, ಸಮಕಾಲೀನ ರಾಜಕೀಯ ತತ್ವಜ್ಞಾನಕ್ಕೆ ಸಂಬಂಧಿಸಿದ ಅನೇಕ ವಿಷಯಗಳು ಅಲ್ಲಿ ಮಿಂಚಿ ಮರೆಯಾಗ್ತವೆ. ಹೀಗೆ ಮಿಂಚಿ ಮರೆಯಾಗುವಂತಹ ಎಲ್ಲ ಅಂಶಗಳನ್ನು ಒತ್ತಟ್ಟಿಗೆ ತಂದು ಅವುಗಳನ್ನು ಒಟ್ಟು ಮಾಡಿ ಅದರ ಮೂಲಕ ಕನ್ನಡ ಸಾಹಿತ್ಯದ ಒಂದು ರಾಜಕೀಯ ಓದನ್ನು ಅಥವಾ ಮರು ಓದನ್ನು ನಾವೆಂದು ನಡೆಸಬೇಕಾಗಿದೆ. ಅದಕ್ಕೆ ಬೇಕಾದ ಒಂದು ಕಾಲುದಾರಿಯನ್ನಷ್ಟೇ ಮಾಡಿಕೊಡೋ ಪ್ರಯತ್ನವನ್ನು ನಾನು ನನ್ನ ಈ 30 ನಿಮಿಷಗಳ ಉಪನ್ಯಾಸದಲ್ಲಿ ಮಾಡ್ತೇನೆ. ಈ ಕಾಲುದಾರಿಯನ್ನು ಆಯ್ಕೆ ಮಾಡಿಕೊಡಲು, ಕಾಲುದಾರಿಯನ್ನು ಮಾಡಿಕೊಡಲು ನಾನು ಆಯ್ಕೆ ಮಾಡಿಕೊಂಡಿರುವ ಒಂದು ಕಾವ್ಯ ಅಂದರೆ ಅದು ಕುವೆಂಪು ಅವರ ಶ್ರೀರಾಮಾಯಣ ದರ್ಶನ. ನಾನದರ ವಿಸ್ತಾರವಾದ ಚರ್ಚೆಗೆ ಹೋಗೋದಿಲ್ಲ. ಶ್ರೀ ಕುವೆಂಪು ಮತ್ತು ಶ್ರೀ ಶಿವರಾಮ ಕಾರಂತರ ಎರಡು ಕೃತಿಗಳನ್ನು ನಾನು ಆಯ್ಕೆ ಮಾಡಿಕೊಳ್ಳುತ್ತೇನೆ ಅಂತ ನಿಮಗೆ ಹೇಳಿದೆ. ನಾನು ಯಾಕೆ ಉದ್ದೇಶಪೂರ್ವಕವಾಗಿ ಶ್ರೀ ಕುವೆಂಪು ಮತ್ತು ಶ್ರೀ ಶಿವರಾಮ ಕಾರಂತರು ಅಂತ ಕರೀತಾ ಇದ್ದೇನೆ ಅಂತಂದರೆ, ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಮೊತ್ತ ಮೊದಲ ಬಾರಿಗೆ ಸಾಮಾನ್ಯನೊಬ್ಬನನ್ನು ಶ್ರೀ ಸಾಮಾನ್ಯ ಎಂದು ಸಂಬೋಧಿಸಿದವರು ಕುವೆಂಪು ಅವರು. ಪ್ರಜಾತಾಂತ್ರಿಕ ಮೌಲ್ಯವನ್ನು ಅತ್ಯಂತ ಸಹಜವಾಗಿ ಉಸಿರಾಡುವವರಿಗೆ ಮಾತ್ರ ಅಪರಿಚಿತರು, ಅನಾಮಿಕರೂ ಆದ ಸಾಮಾನ್ಯರನ್ನು ಶ್ರೀ ಸಾಮಾನ್ಯ ಎಂಬ ಗೌರವಯುತವಾದ ರೀತಿಯಲ್ಲಿ ಸಂಬೋಧನೆ ಮಾಡಲು ಸಾಧ್ಯ.
ಹೆಚ್ಚಿನ ವಿವರಗಳಿಗೆ ನಾನು ಹೋಗೋದಿಲ್ಲ, ಚರ್ಚೆಯಲ್ಲಿ ಬೇಕಿದ್ದರೆ ಅದನ್ನು ಮುಂದುವರಿಸೋಣ. ಶ್ರೀ ರಾಮಾಯಣ ದರ್ಶನದಲ್ಲಿ ಬರುವ ಒಂದು ಭಾಗ ಅದು ಕ್ರೌಂಚ ಪಕ್ಷಿಗಳ ಪ್ರಣಯ ಮತ್ತು ಬೇಟೆಗಾರ ಅದನ್ನು ಹೊಡೆದು ಉರುಳಿಸುವ ಸನ್ನಿವೇಶ. ಅದು ಗಂಡು ಕ್ರೌಂಚ ಪಕ್ಷಿಯನ್ನು ಬೇಟೆಗಾರ ಹೊಡೆದು ಉರುಳಿಸಿದ ತಕ್ಷಣ ಕುವೆಂಪು ಅವರ ವಾಲ್ಮೀಕಿ ಹೀಗೆ ಉದ್ಗರಿಸ್ತಾನೆ: ಮಾಣ್ ನಿಷಾದನೆ ಮಾಣ್ ಕೊಲೆ ಸಾಲ್ಗುಂ ನಲಿಯುತ್ತಿರೆ ಬಾನ್ ಬನದ ತೊರೆ ಮಲೆಯ ಭವನವನಂ, ನಲಿಯುತ್ತಿರೆ ಬಾನ್ ಬನದ ತೊರೆ ಮಲೆಯ ಭುವನವನಂ, ಸುಖದ ಸಂಗೀತಕ್ಕೆ ವಿಷಾದ ಶ್ರುತಿಯಂ ಒಡ್ಡಿ ಕೆಡಿಸುವೈ, ಸುಖದ ಸಂಗೀತಕ್ಕೆ ವಿಷಾದ ಶ್ರುತಿಯಂ ಒಡ್ಡಿ ಕೆಡಿಸುವೈ, ನಾನು ಒರ್ಕಾಲದೊಳ್ ನಿನ್ನ ಓಲ್ ಕೊಲೆಯ ಕಲೆಯಲ್ಲಿ ಕೋವಿದನಾಗಿ ಮಲೆತಿರ್ದೆನೈ, ನಾರದ ಮಹಾಋಷಿಯ ದಯಕಣ ಕರುಣೆಯಂ ಕಲಿತೆನ್. ಇದು ಬಹಳ ಮುಖ್ಯವಾದ ಮಾತು. ಕರುಣೆಯಂ ಕಲಿತೆನ್ ಎಂದು ಆತ್ಮಕಥೆಯ ಆತ್ಮತತ್ವವನ್ನು ಒರೆದು, ಕತೆ ಹೇಳಿದಲ್ಲ, ಆತ್ಮಕಥೆಯ ಆತ್ಮತತ್ವವನ್ನು ಒರೆದು ಕಬ್ಬಿಲಗೆ ಬಗೆ ಕರಗುವಂತೆ ಬೋದಂಗೆಯ್ದು ಕೃಪೆ ದೋರುತ್ತ ಆತಂಗೆ ಅಹಿಂಸಾ ರುಚಿಯನ್ ಇತ್ತು. ಇದು ಇನ್ನೊಂದು ಗಮನಿಸಬೇಕಾದ ಮಾತು. ಅಹಿಂಸಾ ರುಚಿಯನ್ ಇತ್ತು. ಕೊಂಚೆ ವಕ್ಕಿಯ ಮೈಯಿನ್ ಆ ಬಾಣಮಂ ಬಿಡಿಸಿ ಪ್ರಾಣಮಂ ಬರಿಸಿ ಸಂಜೀವ ಜೀವನದಿಂದ ತವಿಸಿ ಪೆಣ್ವಕ್ಕಿಯ ಒಡಲ ಉರಿಯನ್ ಆ ವಾಲ್ಮೀಕಿ. ಇಡೀ ವಿಶ್ವ ನನ್ನ ಒಂದು ಭಾಗ ಮತ್ತು ನಾನು ಈ ವಿಶ್ವದ ಒಂದು ಭಾಗ. ಇಂತಹ ಒಂದು ಆಧ್ಯಾತ್ಮಿಕ ತಿಳುವಳಿಕೆಯಿಂದ ಹೊರಟದ್ದು ಮಹಾತ್ಮ ಗಾಂಧಿಯವರ ಅಹಿಂಸೆಯ ಚಿಂತನೆ. ಕುವೆಂಪು ಅವರ ವಾಲ್ಮೀಕಿ ಗಾಂಧಿಯವರ ಈ ಅಹಿಂಸಾ ತತ್ವ ಜಿಜ್ಞಾಸೆಯ ಹಿನ್ನೆಲೆಯಲ್ಲೇ ಮೂಡಿಬಂದಿದ್ದಾನೆ ಮತ್ತು ನಮ್ಮ ಮುಂದೆ ಅನಾವರಣಗೊಂಡಿದ್ದಾನೆ. ಇದು ಆದಿಕವಿ ವಾಲ್ಮೀಕಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿರೋದು.
ಮತ್ತು ಈ ವಾಲ್ಮೀಕಿ ಆಧುನಿಕ ಪೂರ್ವದ ವಾಲ್ಮೀಕಿ ಅಲ್ಲ, ಆಧುನಿಕ ಕಾಲದ ವಾಲ್ಮೀಕಿ. ಹಾಗಾಗಿ ಇದು ಟ್ರೂಲಿ ಡೆಮಾಕ್ರಟಿಕ್ ಮತ್ತು ಟ್ರೂಲಿ ಗಾಂಧಿಯನ್. ರಾಮಾಯಣ ದರ್ಶನನ ಒಳಗಡೆ ನೀವು ನೋಡಿದರೆ, ಕಾವ್ಯದ ಒಳಗಡೆ ಅಲ್ಲಿ ಬರ್ತಾ ಇರುವಂತಹ ಮಂಥರೆ, ವಾಲಿ, ರಾವಣ ಇವರಿಗೆ ಬರುವುದು ಸಾವಲ್ಲ, ಅದು ಸಾಲ್ವೇಷನ್. ಸಾಲ್ವೇಷನನ್ನು ನಾವು ಕನ್ನಡದಲ್ಲಿ ವಿಮುಕ್ತಿ ಅಥವಾ ಜೀವನ್ಮುಕ್ತಿ ಅಂತ ಕರಿತೇವೆ. ಸಾಲ್ವೇಷನನ್ನು ನಾವು ಆಧ್ಯಾತ್ಮಿಕವಾದ ಪರಿಭಾಷೆಯಲ್ಲಿ ಹೇಳಿದಾಗ ಅದು ವಿಮುಕ್ತಿ ಆಗ್ತದೆ. ಅದೇ ಸಾಲ್ವೇಷನನ್ನು ನಾವು ರಾಜಕೀಯ ಪರಿಭಾಷೆಯಲ್ಲಿ ಹೇಳಿದಾಗ ಸ್ವಾತಂತ್ರ್ಯ ಆಗ್ತದೆ. ಅಂದರೆ ಒಂದೇ ಕಾನ್ಸೆಪ್ಟನ್ನು ನಾವು ಸ್ಪಿರಿಚುವಲ್ ಆಗಿ ಹೇಳಿದರೆ ಅದು ವಿಮುಕ್ತಿ, ಪೊಲಿಟಿಕಲ್ ಆಗಿ ಹೇಳಿದರೆ ಅದು ಸ್ವಾತಂತ್ರ್ಯ. ಈ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುವ, ಬಿಡುಗಡೆಗೊಳ್ಳುವ ಎಲ್ಲ ಸಾಧ್ಯತೆ, ಸಾಮರ್ಥ್ಯ ಮತ್ತು ಅವಕಾಶ ಅದು ಈ ಪ್ರಪಂಚದಲ್ಲಿ ಎಲ್ರಿಗೂ ಇದೆ. ಆದರೆ ಅದಕ್ಕೆ ಬೇಕಾದ ಪರಿಶ್ರಮವನ್ನು ನಾವೇ ಮಾಡಬೇಕು. ಹಾಗಾಗಿ ಸ್ವಾತಂತ್ರ್ಯವನ್ನು ನಮಗೆ ಯಾರೋ ತಂದು ಕರುಣಿಸುವುದಲ್ಲ, ದಯಪಾಲಿಸುವುದಲ್ಲ, ನಾವು ನಮ್ಮ ಹೋರಾಟದ ಮೂಲಕ, ನಮ್ಮ ಹಕ್ಕೊತ್ತಾಯದ ಮೂಲಕ ನಾವದನ್ನು ಕಂಡುಕೊಳ್ಳಬೇಕು. ಹಾಗಾಗಿ ನಮ್ಮ ಒಳಗಿನ ಸ್ವಾತಂತ್ರ್ಯವನ್ನು ಕಂಡುಕೊಳ್ಳಬೇಕಾದರೆ, ಇದು ಇಷ್ಟರವರೆಗೆ ನಾನು ಮಾತಾಡಿದ ನಮ್ಮ ಹೊರಗಿನ ಸ್ವಾತಂತ್ರ್ಯ, ನಮ್ಮ ಒಳಗಿನ ಸ್ವಾತಂತ್ರ್ಯವನ್ನು ನಾವು ಕಂಡುಕೊಳ್ಳಬೇಕಾದರೆ ನಮ್ಮ ಒಳಗಡೆ ಇರುವಂತಹ ಕೇಡು ಏನಿದೆ, ಆ ಕೇಡಿನ ವಿರುದ್ಧದ ಹೋರಾಟವನ್ನು ನಾವು ಮಾಡಬೇಕು. ಮತ್ತು ಮೊತ್ತ ಮೊದಲನೇದಾಗಿ ಅದಕ್ಕಿಂತ ಮೊದಲು ಕೇಡು ಇದೆ ಎಂಬುದನ್ನು ನಾವು ಗುರುತಿಸಬೇಕು. ಸೊ ಇದು ಸ್ವರಾಜ್ ಕೂಡ ಹೌದು. ಸೊ ಸ್ವರಾಜ್ ಅಂದರೆ ಆಗ ಪಡಿಕಲ್ ಅವರು ಹೇಳಿದ ಹಾಗೆ ಅದು ಕೇವಲ ಒಂದು ಪೊಲಿಟಿಕಲ್ ಅಡ್ಮಿನಿಸ್ಟ್ರೇಷನ್ ಅಷ್ಟೇ ಅಲ್ಲ, ಅದು ನಮ್ಮ ಒಳಗಿನ ಮತ್ತು ನಮ್ಮ ಆಳದಲ್ಲಿರುವ ಮತ್ತು ಬಹಳ ಸ್ಪಿರಿಚುವಲ್ ಆಗಿರುವ ಮನುಷ್ಯನ ಮೂಲಭೂತ ಸ್ವಭಾವದ ನಿಯಂತ್ರಣವೂ ಕೂಡ ಹೌದು, ಕೇವಲ ಹೊರಗಿನ ನಿಯಂತ್ರಣವಷ್ಟೇ ಅಲ್ಲ. ಸೊ ವಿಚಾರದಲ್ಲಿ ನಂಬಿಕೆ ಇದ್ದರೂ ವೈಚಾರಿಕತೆಯ ಬಗ್ಗೆ ಸಂದೇಹದ ಒಂದು ಸ್ವಾತಂತ್ರ್ಯವನ್ನು ಉಳಿಸಿಕೊಂಡ ಕುವೆಂಪು ದೈವದಲ್ಲಿ ನಂಬಿಕೆ ಇರುತ್ತಲೇ ದೈವದ ಬಗ್ಗೆ ಅನುಮಾನವನ್ನು ಪಡಬಲ್ಲವರು ಅವರಾಗಿದ್ದರು.
ಸೊ ಈ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡ ಕುವೆಂಪು ಅವರ ಈ ಮನೋಧರ್ಮವೇ ಬಹಳ ಡೆಮೋಕ್ರಾಟಿಕ್ ಆಗಿರುವಂಥ ಮನೋಧರ್ಮ. ಸೊ ಕುವೆಂಪು ಮತ್ತು ಪ್ರಜಾತಾಂತ್ರಿಕ ಮೌಲ್ಯ ಎಂಬ ವಿಷಯವನ್ನು ಮುಂದಿಟ್ಟುಕೊಂಡು ಅವರ ಬೆರಳಿಗೆ ಕೊರಳ್, ಜಲಗಾರ, ಶೂದ್ರ ತಪಸ್ವಿ, ಸ್ಮಶಾನ ಕುರುಕ್ಷೇತ್ರ ಇತ್ಯಾದಿ ನಾಟಕಗಳನ್ನು ಇಟ್ಟುಕೊಂಡು ಈ ಚರ್ಚೆಯನ್ನು ಬೆಳೆಸ್ಬೋದು. ಆದರೆ ಸದ್ಯಕ್ಕೆ ಇಷ್ಟು ಸಾಕು. ನನ್ನ ಮುಂದಿನ ಮಾತುಗಳಿರೋದು ಅದು ಕಾರಂತರ ಚೋಮನ ದುಡಿಯನ್ನು ಉದ್ದೇಶಿಸಿ. ಇದು ಸ್ವಲ್ಪ ದೀರ್ಘವಾಗಿದೆ. ಆ ಕಾದಂಬರಿ ಕಥೆ ಇಲ್ಲಿರುವ ಯಾರಿಗೂ ನಾನು ಹೇಳಬೇಕಾದಿಲ್ಲ, ಅನೇಕರಿಗೆ ಅದು ಗೊತ್ತಿದೆ. ಸಂಕಪ್ಪಯ್ಯ ಎಂಬ ದಣಿಯ ಆಳು ಮಗನಾಗಿರುವ ಚೋಮನಿಗೆ ಸ್ವಂತಕ್ಕೆ ಒಂದು ತುಂಡು ಭೂಮಿ ಬೇಕು ಎಂಬ ಒಂದು ಆಸೆ ಹುಟ್ಟುತ್ತದೆ. ಈ ಆಸೆ ಯಾವ ಸಂದರ್ಭದಲ್ಲಿ ಹುಟ್ಟುತ್ತದೆ ಎನ್ನುವುದು ಭಾಳ ಇಂಪಾರ್ಟೆಂಟ್. ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಎನ್ನುವ ಒಂದು ಹೋರಾಟ ಮತ್ತು ಸ್ವಾತಂತ್ರ್ಯದ ಕುರಿತ ಒಂದು ಡಿಸ್ಕೋರ್ಸ್ ಬಹಳ ಪ್ರಭಾವಶಾಲಿಯಾಗಿ ನಮ್ಮ ಸಮಾಜದಲ್ಲಿದ್ದಂಥ ಕಾಲದಲ್ಲಿ ಚೋಮನಲ್ಲಿ ಈ ಆಸೆ ಹುಟ್ಟುತ್ತದೆ. ಆ ಕಾಲದಲ್ಲಿ ಸ್ವಾತಂತ್ರ್ಯದ ಹಂಬಲ ಬೇರೆ ಬೇರೆ ಸಮುದಾಯಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅದು ವ್ಯಕ್ತಗೊಳ್ತಾ ಇತ್ತು. ಮೇಲ್ಜಾತಿ ಮತ್ತು ಮೇಲ್ವರ್ಗದ ಸಮುದಾಯಕ್ಕೆ ದೇಶದ ಸ್ವಾತಂತ್ರ್ಯ ಬಹಳ ಮುಖ್ಯವಾಗಿತ್ತು, ಅದು ಬಹಳ ಆದ್ಯತೆಯ ವಿಷಯವಾಗಿತ್ತು. ಕೆಳಜಾತಿ ಕೆಳವರ್ಗಗಳಿಗೆ ಮೇಲ್ಜಾತಿ ಮೇಲ್ವರ್ಗಗಳಿಂದ ಸ್ವಾತಂತ್ರ್ಯವನ್ನು ಪಡೆಯುವುದು ಅತ್ಯಂತ ಆದ್ಯತೆಯ ವಿಷಯವಾಗಿತ್ತು. ಹಾಗಾಗಿ ಚೋಮನ ಭೂಮಿಯ ಬಯಕೆ ಏನಿದೆ ಅದು ಆತನ ಸ್ವಾತಂತ್ರ್ಯದ ಅಪೇಕ್ಷೆಯಾಗಿತ್ತು. ಈ ಸ್ವಾತಂತ್ರ್ಯವನ್ನು ನಾವು ಕೇವಲ ರಾಜಕೀಯ ಸ್ವಾತಂತ್ರ್ಯ ಎಂದಷ್ಟೇ ನೋಡಿ ಅದನ್ನು ಮಿತವಿಶೇಷಗೊಳಿಸ್ತೇವೆ. ಆದರೆ ಪಶ್ಚಿಮದ ಸಮಾಜಗಳಲ್ಲಿ ಸ್ವಾತಂತ್ರ್ಯಕ್ಕಿರುವ ಅರ್ಥ ಭಾರತದ ಸನ್ನಿವೇಶದಲ್ಲಿ ಅದು ಅತ್ಯಂತ ಹೆಚ್ಚು ಸಂಕೀರ್ಣವಾಗ್ತದೆ. ಹಾಗಾಗಿ ವಸಾಹತು ಶಕ್ತಿಯಿಂದ ದೇಶವನ್ನು ಮುಕ್ತಗೊಳಿಸುವುದು ಅಥವಾ ಲಿಬರೇಟ್ ಮಾಡುವುದಷ್ಟೇ ಸ್ವಾತಂತ್ರ್ಯ ಅಲ್ಲ. ಭಾರತದ ಸನ್ನಿವೇಶದಲ್ಲಿ ನಮ್ಮಲ್ಲಿ ಲಾಗಾಯತಿನಿಂದ ನಡೆದುಕೊಂಡು ಬಂದಂತಹ ಒಂದು ಶ್ರೇಣೀಕೃತ ಸಮಾಜದ ತಾರತಮ್ಯವನ್ನು ಮುರಿಯುವುದು ಕೂಡ ತನ್ನ ಬದುಕಿಗೆ ಇನ್ನೊಬ್ಬರನ್ನು ಅವಲಂಬಿಸಿರುವುದನ್ನು, ಡಿಪೆಂಡ್ ಆಗಿರುವುದನ್ನು ತಡೆದು ಇಂಡಿಪೆಂಡೆಂಟ್ ಆಗುವುದು ಕೂಡ ಸ್ವಾತಂತ್ರ್ಯ.
ಅವಕಾಶ ಮತ್ತು ಸಮಾನತೆಯ ಹರಡುವಿಕೆಗಾಗಿ ಫ್ರೀಡಮ್ ಆಗುವುದು ಕೂಡ ಸ್ವಾತಂತ್ರ್ಯ. ಬೇರೆ ಬೇರೆ ಬಗೆಯ ಬೇರೆ ಬೇರೆ ಸ್ವರೂಪದ ರಾಜಕೀಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಿಂಗ್ಡಮ್ಗಳಿರುವ ಈ ದೇಶ, ಈ ಸಮಾಜದಿಂದ ಫ್ರೀಯಾಗಿ ಫ್ರೀಡಮ್ ಪಡೆದುಕೊಳ್ಳುವುದು ಕೂಡ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯವಾಗಿತ್ತು. ಹಾಗಾಗಿ ಇಂಗ್ಲೀಷ್ನಲ್ಲಿರುವ ಇಂಡಿಪೆಂಡೆಂಟ್, ಲಿಬರ್ಟಿ, ಫ್ರೀಡಮ್ ಎನ್ನುವುದಕ್ಕೆ ಕನ್ನಡದಲ್ಲಿ ನಾವು ಸಂವಾದಿಯಾಗಿ ಮತ್ತು ಸಮರೂಪವಾಗಿ ಸ್ವಾತಂತ್ರ್ಯ ಎನ್ನುವಂತಹ ಒಂದೇ ಪದವನ್ನು ಬಳಸಿದರೂ ಕೂಡ ಈ ಮೂರಕ್ಕೂ ಬೇರೆ ಬೇರೆ ಅರ್ಥಗಳಿವೆ ಎಂಬುದನ್ನು ನಾವು ಮೂಲಭೂತವಾಗಿ ಗಮನಿಸಬೇಕು. ಹಾಗಾದರೆ ಚೋಮನನ್ನು ಎಲ್ಲಿ ಪ್ಲೇಸ್ ಮಾಡೋದು? ಚೋಮನ ಒಟ್ಟು ತುಡಿತ ಇರುವುದು ಒಂದು ಬಗೆಯ ಅವಕಾಶ ಸಮಾನತೆಗಾಗಿ. ಅವಕಾಶ ಅಂದರೆ ಆಪರ್ಚುನಿಟಿ ಎನ್ನುವ ಅರ್ಥದಲ್ಲಲ್ಲ. ಈ ಅವಕಾಶ ಸಮಾನತೆ ಇದ್ದಲ್ಲಿ ಯಾವುದೇ ಒಬ್ಬ ಮನುಷ್ಯನ ಬದುಕು ಅದು ಅರ್ಥಪೂರ್ಣ ಆಗ್ತದೆ. ಅವಕಾಶ ಅಂದರೆ ಸ್ಥಳ, ಸ್ಪೇಸ್. ಈಗ ಚೋಮನಿಗೊಂದು ಸ್ಪೇಸ್ ಬೇಕಾಗಿದೆ. ಯಾಕೆಂದರೆ ನಿನ್ನೆಯವರೆಗೆ ಅವನಿಗೆ ಅವನದ್ದೇ ಆದಂತಹ ಒಂದು ಸ್ಪೇಸ್, ಒಂದು ಸ್ಥಳ ಇಲ್ಲ, ಅವನದ್ದಾದ ಸಮಯವೂ ಇಲ್ಲ. ಯಾಕೆಂದರೆ ಅವನ ಸಮಯ ಎಲ್ಲವೂ ಕೂಡ ಅವನ ದಣಿಗೆ ಇದೆ. ಸ್ಪೇಸೂ ಇಲ್ಲದ, ಟೈಮೂ ಇಲ್ಲದ ಒಂದು ಬದುಕನ್ನು ಚೋಮ ಬದುಕ್ತಾ ಇದ್ದಾನೆ ಮತ್ತು ಈ ಬದುಕಿಗೆ ಅರ್ಥ ಇಲ್ಲ. ಇದೊಂದು ಅರ್ಥಹೀನ ಬದುಕು. ಚೋಮ ತನ್ನ ಸಮಯವನ್ನು ತನ್ನ ದಣಿಗಾಗಿ ಅರ್ಪಿಸಿದ್ದಾನೆ. ಸುಮ್ಮನೆ ನೀವು ಗಮನಿಸಿ, ನಾವು ನಮ್ಮ ಸಮಯವನ್ನು ನಮ್ಮ ಮೇಲಿರುವವರಿಗಾಗಿ ಅಥವಾ ಇನ್ನೊಬ್ಬರಿಗಾಗಿ ನಾವು ಅರ್ಪಿಸಿದಾಗ ಆ ಬದುಕು ಅದು ನಮ್ಮ ಬದುಕು ಆಗಲಿಕ್ಕೆ ಸಾಧ್ಯ ಇಲ್ಲ. ಆಗ ನಮ್ಮ ಸಮಯವೇ ನಮಗೆ ಹೊರೆಯಾಗ್ತದೆ. ಈಗ ನೀವೆಲ್ಲ ವಾಚ್ ನೋಡ್ತಾ ಇದ್ದೀರಿ, ಯಾಕೆಂದರೆ ಈ ಸಮಯ ಇದು ನಿಮ್ದಲ್ಲ, ಈಗ ಇದು ನಂದು. ಹಾಗಾಗಿ ನಿಮ್ಮ ಸಮಯವೇ ನಿಮಗೆ ಹೊರೆಯಾಗ್ತಾ ಇದೆ. ಅಂದರೆ ಒಂದು ಕೆಲಸವನ್ನು, ಯಾವುದೋ ಒಂದು ಕೆಲಸವನ್ನು ನಾವು ನಮಗಾಗಿ ಮಾಡದೆ ಇನ್ನೊಬ್ಬನಿಗಾಗಿ ಮಾಡಿದಾಗ ಆ ಕೆಲಸ ನಮಗೆ ಇಷ್ಟ ಇಲ್ಲದ ಕೆಲಸವೂ ಆಗಿದ್ದಾಗ ಆ ಕೆಲಸಕ್ಕಾಗಿ ವ್ಯಯ ಮಾಡುವ ಸಮಯ ಇದೆಯಲ್ಲ, ಆ ಸಮಯ ನಮಗೆ ಹೊರೆಯಾಗ್ತದೆ.
ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವಾತ ಸಂಜೆಯ ಗಡಿಯಾರ ಯಾವಾಗ ಆ ಮುಳ್ಳು 5ರತ್ರ ಬರ್ತದೆ ಎನ್ನುವುದನ್ನೇ ದಿಟ್ಟಿಸಿ ನೋಡುವಂತೆ ಸಮಯ ಹೊರೆಯಾಗ್ತದೆ. ನಮ್ಮ ಬದುಕಿನ ಸಮಯ ನಮ್ಮದೇ ಆದಾಗ ಆಗ ಅದು ಸ್ವಾತಂತ್ರ್ಯ ಆಗ್ತದೆ. ಸಮಯವನ್ನು ಒಬ್ಬ ವ್ಯಕ್ತಿ ಹೇಗೆ ಕಳೀತಾನೆ ಎಂಬುದರಿಂದಲೇ ಆತನಿಗಿರುವ ಸ್ವಾತಂತ್ರ್ಯದ ಮಟ್ಟವನ್ನು, ಸ್ವಾತಂತ್ರ್ಯದ ಲೆವೆಲನ್ನು ನಾವು ಗುರುತಿಸಬಹುದಾಗಿದೆ. ಹಾಗಾಗಿ ಸ್ವಾತಂತ್ರ್ಯ ಅಂದರೆ ಸಮಯ, ಸ್ವಾತಂತ್ರ್ಯ ಅಂದರೆ ಅವಕಾಶ, ಸ್ಪೇಸ್ ಮತ್ತು ಟೈಮ್. ಚೋಮನಿಗೆ ಇವೆರಡೂ ಇಲ್ಲ. ಅಂದಿನ ಆ ಚೋಮನ ಆಸೆಯೇ 1970ರ ದಶಕದಲ್ಲಿ ಕರ್ನಾಟಕದಲ್ಲಿ ಭೂಮಸೂದೆಯಾಗಿ ಕಾಣಿಸ್ಕೊಳ್ತದೆ. ಹಾಗಾಗಿ ಚೋಮ ಇಲ್ಲಿ ಕುಳಿತಿರುವ ನಮ್ಮೆಲ್ಲರ ಒಳಗಡೆಯೂ ಇದ್ದಾನೆ. ಅವನು ಕೇವಲ ದಲಿತ ಸಮುದಾಯದ ಚೋಮನಷ್ಟೇ ಅಲ್ಲ. ಆ ಚೋಮ ಬಂಟ್ರಲ್ಲಿ, ಬಿಲ್ಲವರಲ್ಲಿ, ಕುಲಾಲರಲ್ಲಿ, ಗಾಣಿಗರಲ್ಲಿ, ಬೋವಿಗಳಲ್ಲಿ, ಎಲ್ಲ ಸಮುದಾಯಗಳಲ್ಲೂ ಇದ್ದಾನೆ. ಸೊ ಗೇಣಿ ಕೊಡುವ ರೈತರಾದ ಮುಸ್ಲಿಮರಲ್ಲೂ ಕ್ರಿಶ್ಚಿಯನ್ರಲ್ಲೂ ಬ್ರಾಹ್ಮಣರಲ್ಲೂ ಕೂಡ ಇದ್ದಾನೆ. ಆ ಚೋಮನ ನಂತರದ ತಲೆಮಾರಾಗಿರುವ ನಮ್ಮ ಹಿರೀಕರು ಭೂಮಸೂದೆಯಿಂದ ಜಾಗ ಪಡೆದುಕೊಂಡರು. ಹಾಗಾಗಿ ವಿಶಾಲವಾದ ಅರ್ಥದಲ್ಲಿ ಅವಿಭಜಿತ ದಕ್ಷಿಣ ಕನ್ನಡದಲ್ಲಿರುವ ಅಥವಾ ಕರ್ನಾಟಕದಲ್ಲಿರುವ ನಿಮ್ಮ ಹಿಂದಿನ ತಲೆಮಾರು ಮತ್ತು ಈಗಿನ ತಲೆಮಾರಾಗಿರುವ ನೀವೆಲ್ಲರೂ ಕೂಡ, ನಾವೆಲ್ಲರೂ ಕೂಡ ಚೋಮನ ಮಕ್ಕಳು ಮತ್ತು ಮೊಮ್ಮಕ್ಕಳೇ ಆಗಿದ್ದೇವೆ. ದುರಂತ ಏನಂದರೆ, ಈ ಚೋಮನ ಮಕ್ಕಳು ಮೊಮ್ಮಕ್ಕಳು ಈಗ ರಾಮನ ಸೈನಿಕರಾಗಿ ರೂಪಾಂತರಗೊಂಡಿದ್ದಾರೆ. ಅದು ಬೇರೆ ಚರ್ಚೆ, ಅದನ್ನ ಆಮೇಲೆ ಮಾತಾಡ್ತೇನೆ ನಾನು. ಸೊ ಒಂದು ಪ್ರಜಾಸತ್ತಾತ್ಮಕ ಸಮಾಜ ನಮ್ಮಲ್ಲಿ ಸಾಧ್ಯವಾಗದೇ ಇರ್ತಿದ್ರೆ ಅಥವಾ ಸಂವಿಧಾನ ನಮ್ಮಲ್ಲಿ ಜಾರಿಗೊಳ್ಳದೇ ಇರ್ತಿದ್ರೆ ಚೋಮನ ಮಕ್ಕಳಾಗಿರುವ, ಚೋಮನ ಮೊಮ್ಮಕ್ಕಳಾಗಿರುವ ನಮಗೆ ಯಾರಿಗೂ ಇಲ್ಲಿ ಭೂಮಿಯೇ ಸಿಗ್ತಿರ್ಲಿಲ್ಲ. ಹಾಗಾಗಿ ಭೂಮಸೂದೆಯಿಂದ ಭೂಮಿ ಪಡೆದುಕೊಂಡ ಪ್ರತಿಯೊಬ್ಬರೂ ಕೂಡ ಚೋಮನ ಮಕ್ಕಳೇ. ಈ ಚೋಮ ಆ ಅರ್ಥದಲ್ಲಿ ಏಕಕಾಲಕ್ಕೆ ಅವನು ಇತಿಹಾಸವೂ ಆಗಿದ್ದಾನೆ, ಪುರಾಣವೂ ಆಗಿದ್ದಾನೆ. ಈ ತತ್ಸಮ ತದ್ಭವಗಳ ನಿಯಮದ ಹಿನ್ನೆಲೆಯಲ್ಲಿ ನೀವು ಚೋಮನನ್ನು ಸೋಮ ಎಂದು ಮತ್ತು ಈ ಸೋಮನನ್ನು, ಈ ಸೋಮ ಇದು ಸೂರ್ಯ ಎಂದು ಭಾವಿಸಿಕೊಂಡ್ರೆ ನಾವೆಲ್ಲರೂ ನಿಸ್ಸಂಶಯವಾಗಿ ಸೂರ್ಯವಂಶೀಯರೇ ಹೌದು.
ಆಧುನಿಕ ಕರ್ನಾಟಕದ ಆಧುನಿಕ ಜನಸಮುದಾಯವಾದ ನಮ್ಮೆಲ್ಲರ ವಂಶದ ಮೂಲ ಪುರುಷನಾದ ಈ ಚೋಮನಲ್ಲಿ ಸ್ವಂತ ಭೂಮಿಯನ್ನು ಹೊಂದಬೇಕು ಎಂಬ ಅವನ ಆಸೆಯಲ್ಲಿ ಇದ್ದದ್ದು ಏನು? ಸ್ವಾತಂತ್ರ್ಯವೇ ಅಥವಾ ಸಮಾನತೆಯೇ? ದೇಶದ ಸ್ವಾತಂತ್ರ್ಯವನ್ನು ಬಯಸಿದ ಗಾಂಧಿ ಮತ್ತು ಜನಸಮುದಾಯದ ಸಮಾನತೆಯನ್ನು ಬಯಸಿದ ಅಂಬೇಡ್ಕರ್ ಇವರಿಬ್ಬರೂ ಕೂಡ ಚೋಮನ ಒಳಗಡೆ ಅಪ್ರಜ್ಞಾಪೂರ್ವಕವಾಗಿಯಾದರೂ ಇದ್ದಿರಬಹುದೇ ಎಂಬ ಪ್ರಶ್ನೆಯನ್ನು ನಾನು ನನಗೆ ಕೇಳಿಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ದೂರಾನ್ವಯದ ಪ್ರಶ್ನೆ ಅಂತ ನಿಮಗೆ ಅನಿಸಿದರೂ ಕೂಡ ಇಂತಹ ದೂರಾನ್ವಯದ ಸಾಹಸವನ್ನು ನಾವು ಈಗಲಾದರೂ ಮಾಡಬೇಕು ಅಂತ ನನಗನ್ನಿಸ್ತದೆ. ಉಳಿದ ಮಾತನ್ನು ಮುಂದಿನ ಚರ್ಚೆಯ ಸಂದರ್ಭದಲ್ಲಿ ನಾವು ಎತ್ಕೊಳ್ಳೋಣ. ನಮಸ್ಕಾರ, thank you.